ಇದು ನಿಮಗೆ ಅಲ್ಲಿ ಯಾರು ಕೇಳಿದ್ರು ತೂಬಗೆರೆ ಹಲಸು ಅಂತಂದರೆ ವಿಶ್ವದ ಈಗ ಈ ಈ ಹಣ್ಣುಗಳನ್ನ ಕೆಲವರು ಅಮೆರಿಕಾಗೆ ಹೋಗೋರು ಪ್ಯಾಕ್ ಮಾಡ್ಕೊಂಡು ತೊಗೊಂಡೋಗ್ತಾರೆ, ಲಂಡನ್ನಲ್ಲೂ ತಿಂತಾ ಇದ್ದಾರೆ. ಇವತ್ತು ಇವತ್ತು ವಾಯು ಏನು ವ್ಯಾನ ಎಷ್ಟು ಈಸಿ ಆಗಿಬಿಟ್ಟಿದೆ ಅಂತಂದರೆ ನಾಲ್ಕು ಅವರ್ ಐದು ಅವರ್ಗೆ ಹೊರದೇಶಗಳಿಗೆ ಹೊಟ್ಟೋಗ್ತಾರೆ. ಇದನ್ನು ಎರಡು ದಿನ ಮೂರು ದಿನ ಪ್ರಿಸರ್ವೇಷನ್ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಹಾಗಾಗಿ ಹೊರದೇಶಗಳಲ್ಲಿ ಏನು ಓದ್ತಾ ಇದ್ದಾರೆ ವಿದ್ಯಾರ್ಥಿಗಳಾಗಿರ್ಬೋದು, ಅವರ ನೆಂಟರುಗಳಾಗಿರ್ಬೋದು, ಹೋಗ್ಬೇಕಂತಂದರೆ ಈಗ ಹಲಸನ್ನು ತೊಗೊಂಡೋಗೋದು ಅಂತ ಪ್ರವೃತ್ತಿ, ಆ ರೀತಿಯ ಒಂದು ಗ್ಲೋಬಲೈಸೇಷನ್ ಆಗಿದೆ. ಈಗ ಹೊರದೇ ದೇಶಗಳಲ್ಲೂ ತೂಬಗೆರೆ ಹಲಸ ಅನ್ನೋಷ್ಟು ಫೇಮಸ್ ಆಗಿದೆ. ಆಮೇಲೆ ಆಲ್ಮೋಸ್ಟ್ ಎಲ್ಲ ಸೆಲೆಬ್ರಿಟೀಸು, ದೊಡ್ಡ ದೊಡ್ಡ ರಾಜಕಾರಣಿಗಳು ಅವರೆಲ್ಲ ಬಂದಾಗ ಅವ್ರಿಗೆ ಗಿಫ್ಟ್ ಥರ ಕೊಡೋದಕ್ಕೆ ಈಗ ತೂಬಗೆರೆ ಹಲಸು ಥರ, ಏನು ನಾವು ಮೈಸೂರಿಗೆ ಹೋದ್ರೆ ಮೈಸೂರು ಪೇಟೆ ಕೊಟ್ಟಂಗೆ ತೂಬಗೆರೆ ಬಂದರೆ ನಾವು ತೂಬಗೆರೆ ಹಲಸು ಕೊಡ್ತೀವಿ. ಆ ಒಂದು ಮಟ್ಟಕ್ಕೆ ಪ್ರಶಂಸೆ ಪಡ್ಕೊಂಡಿದೆ.
ನಿಮ್ದು ಎಷ್ಟು ಮರ ಇದೆ ಸರ್?
ನಮ್ಮದೊಂದು ಎಂಟು ಮರ ಇದೆ, ಅದರಲ್ಲಿ ನಮ್ಮದೊಂದು, ನಮ್ಮ ಚಿಕ್ಕಪ್ಪ ಅವ್ರದ್ದೊಂದು ಎರಡು ಮರ ಪ್ರಶಸ್ತಿಗೆ ಒಳಪಟ್ಟಿದೆ. ಇವತ್ತು ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ ಜಿ ಕೆ ವಿ ಕೆ ಮತ್ತು I H R ಮತ್ತು ಕೃಷಿ ಇಲಾಖೆ ವತಿಯಿಂದ. ಇವತ್ತು ಅದೇ ರೀತಿ ತೂಬಗೆರೆ ಹಲಸು ಬೆಳೆಗಾರರ ಸಂಘ ಅಂತ ಒಂದು ಸಂಘನ ಓಪನ್ ಮಾಡಿದ್ದಾರೆ. ಎಲ್ಲ ಬೆಳೆಗಾರರನ್ನ ಸೇರಿಸ್ಕೊಂಡು ಮುಂದೆ ಇದನ್ನು ಮಾರುಕಟ್ಟೆ ವಿಸ್ತಾರ ಮಾಡೋದಕ್ಕೋಸ್ಕರ ಇನ್ನೂ ಹೆಚ್ಚಿಗೆ ಪ್ರೋತ್ಸಾಹ ಸಿಗಲಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ.
ಅಲ್ಲ, ನೀವು ಈ ಹಣ್ಣಿನ ಸವಿ ಮ- ಸವಿ ತಿಂದಿದ್ದೀರಲ್ಲ, ಯಾವ ರೀತಿ ಇರುತ್ತೆ ಆ ರುಚಿ ಎಲ್ಲ?
ಜೇನುತುಪ್ಪ ತಿಂದರೆ ಎಷ್ಟು ಈಕ್ವಾಲಿಟಿ ಇರ್ತದೋ ಅಷ್ಟೇ ಇರುತ್ತೆ. ನಾವು ಜೇನುತುಪ್ಪ ಒಂದು ಕಡೆ, ಈ ಹಲಸಿನ ಹಣ್ಣು ಒಂದು ಕಡೆ ತಿಂದರೆ, ಎಸ್ಪೆಷಲಿ ನಮ್ಮ ಒಂದು ಭಾಗದ ಕೆಲವು ಹಲಸಿನ ಮರಗಳು, ಎಲ್ಲ ಮರಗಳು ಅಂತ ಹೇಳೋಕ್ಕಾಗಲ್ಲ, ಕೆಲವು ಅದಕ್ಕೂ ಇದಕ್ಕೂ ಡಿಫ್ರೆನ್ಸೇ ಗೊತ್ತಾಗೋದಿಲ್ಲ, ಅಷ್ಟು ಸಿಹಿ ಇರುತ್ತೆ. ಆಮೇಲೆ ಕೊಬ್ಬರಿ ತಿಂದಂಗೆ ಇರುತ್ತೆ, ತುಂಬ ಗಟ್ಟಿ ಇರುತ್ತೆ, ಆಮೇಲೆ ಒಳ್ಳೆ ತುಂಬ ಚೆನ್ನಾಗಿರುತ್ತೆ ಇದು. ಅದನ್ನು ಹೇಳೋದಕ್ಕಿಂತ ತಿಂದು ತಿಂದು ಸೌದಾಗೆ ಗೊತ್ತಾಗುತ್ತೆ ಅದು ಸ್ವೀಟ್ನೆಸ್. ಒಂದು ವರ್ಷ ಸ್ವಲ್ಪ ಕಡಿಮೆ ಆಗ್ಬೋದು. ಮಣ್ಣಿನ ಸಂರಕ್ಷಣೆ ಕರೆಕ್ಟಾಗಿ ಮಾಡಿಕೊಂಡು ಇದಕ್ಕೇನು ನಾವು ಗೊಬ್ಬರ ಕೊಡೋಂಗಿಲ್ಲ, ಲಾಗೋಡ್ ಕೊಡೋಂಗಿಲ್ಲ, ನೀರು ಕೊಡೋಂಗಿಲ್ಲ. ಅದು ಭೂಮಿ ತಾಯಿ ಆ ಫ್ರೀಯಾಗಿ ಕೊಡ್ತಾ ಇದೆ. ಅದನ್ನು ಉಳಿಸ್ಕೊಂಡು ಹೋದರೆ ರೈತರಿಗೆ ಏನಿಲ್ಲ ಅಂದರೆ ಕನಿಷ್ಠ ಒಂದು ವರ್ಷಕ್ಕೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ಈಗ ತಂದು ಕೊಡ್ತಾ ಇದೆ. ಈ ಮಧ್ಯವರ್ತಿಗಳ ಹಾವಳಿಯಿಂದ ತಪ್ಪಿಸ್ಕೊಂಡ್ರೆ ಅದು ಐವತ್ತರಿಂದ ಅರವತ್ತು ಸಾವಿರನೂ ಆಗ್ಬೋದು. ನಿಧಾನವಾಗಿ ಜನಗಳಿಗೆ ಬರಬೇಕು, ಅದು ಅವ್ರ ಮನಸ್ಸಿಗೆ ಬರಬೇಕು, ಇದು ಒಂದು ಬೆಳೆ ಅಂತ ತಿಳ್ಕೊಬೇಕು.
ಹಾಂ, ತೂಬಗೆರೆ ಹಲಸು ಇದು ತುಂಬ ಫೇಮಸ್ ಆ್ಯಕ್ಚುಲಿ. ಇದು ಎಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಇದು ಎಷ್ಟು ಫೇಮಸ್ ಅಂತಂದರೆ ಬೇರೆ ಬೇರೆ ಕಡೆ ಎಲ್ಲನೂ ಈಗ್ಲೂ ಮಿನಿಸ್ಟರ್ಸು ಮತ್ತು ಎಲ್ಲ ಪೊಲಿಟಿಷಿಯನ್ಸು ಮತ್ತು ಆ್ಯಕ್ಟರ್ಸು ಎಲ್ಲನೂ ಇಲ್ಲಿಂದ ತರಿಸ್ಕೊಂಡು ಹೋಗ್ತಾರೆ. ಆ್ಯಂಡ್ ಇದು ಇಸ್ ಎಷ್ಟು ಹಿಸ್ಟ್ರಿ ಇತ್ತು ಅಂತಂದರೆ ಮಹಾರಾಜರು ಸಹ ಈ ಕಡೆಯಿಂದ ಈ ಭಾಗದಲ್ಲಿ ಮತ್ತು ದಿವಾನ್ಸ್ ಎಲ್ಲನೂ ಈ ಕಡೆಯಿಂದ ಅವರು ಹಲಸಿನ ಹಣ್ಣೆಲ್ಲನೂ ತೊಗೊಂಡು ಹೋಗ್ತಾ ಇದ್ರು. ಇದು ಹಲಸು, ತೂಬಗೆರೆ ಹಲಸು ಯಾಕೆ ಫೇಮಸ್ ಇದೆ ಅಂತಂದರೆ ಅದು ಮೇಯ್ನು ಒಂದು ಕಲರು ಮತ್ತು ಇನ್ನೊಂದು ಟೇಸ್ಟ್. ಮೇ ಇದರಲ್ಲಿ ಎಸ್ಪೆಷಲಿ ಇದು ಚಂದ್ರ ಹಲಸು ಅಂತ ಒಂದು ವೆರೈಟಿ ಇದೆ. ಸೊ ಅದು ತುಂಬ ಫೇಮಸ್ ಇದೆ. ಈ ಭಾಗದಲ್ಲಿ ನೀವು ಹಲಸಿನ ಹಣ್ಣು ಇಲ್ಲಿ ತಿಂದು ಬೇರೆ ಬೇರೆ ಕಡೆ ಏನಾದರೂ ಹಲಸಿನ ಹಣ್ಣನ್ನು ಏನಾದರೂ ನೀವು ತಿಂದರೆ ನಿಮಗೆ ಅದು ಡಿಫ್ರೆನ್ಸ್ ಗೊತ್ತಾಗುತ್ತೆ, ಎಷ್ಟು ಸ್ವೀಟ್ ಇರುತ್ತೆ ಮತ್ತು ಕಲರಲ್ಲಿ ವೇರಿಯೇಷನ್ಸ್ ಇರುತ್ತೆ. ಸೊ ಈ ಜಾಗದಲ್ಲಿ ಅದೇ ಒಂದು ಹಳ್ಳಿನೇ ಇದೆ. ಆ ಹಳ್ಳಿಯಲ್ಲಿ ಅವರು ಆಲ್ಮೋಸ್ಟ್ ಹಲಸಿನ ಹಣ್ಣು ಕಾಚಹಳ್ಳಿಲಿ ಹಲಸಿನಣ್ಣೆ ಅವರು ಅದು ಮೇನ್ ಕಸುಬು. ಅವರು ಈ ಸೀಸನ್ ಬಂತು ಅಂದ್ರೆ ಅವ್ರು ಆಲ್ಮೋಸ್ಟ್ ಎಲ್ಲ ಕಡೆ ಈ ಮೇಳಗಳಲ್ಲಿ, ಹಲಸು ಮೇಳ ಲಾಲ್ಬಾಗಲ್ಲೆಲ್ಲ ನಡೆಯುತ್ತೆ, ಬೇರೆ ಬೇರೆ ಕಡೆ ಎಲ್ಲಾನು ಅವರು ಡಿಸ್ಪ್ಲೇ ಮಾಡ್ತಾರೆ ಮತ್ತೆ ಮಾರಾಟಕ್ಕೂ ಕೊಡ್ತಾರೆ. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಬೇರೆ ಹಲಸಿಗೆ ಕಂಪೇರ್ ಮಾಡಿದ್ರೆ, ಇಲ್ಲಿಂದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ವೆರಿ ಟೇಸ್ಟಿ ಹಲಸಿನ ಹಣ್ಣು ಸಿಗುತ್ತೆ ನಿಮಗೆ.
ಮತ್ತು ಏನೆಲ್ಲ ಮಾಡ್ತಾರೆ ಮ್ಯಾಮ್ ಹಲಸಿನ ಬೆಳೆಯಲ್ಲಿ? ಈಗ ಹಲಸಿನ ಹಣ್ಣಲ್ಲಿ ಯಾವ ಚಿಪ್ಸು ಇದೆಲ್ಲ ಏನೆಲ್ಲ?
ಹಾ, ಇದು ಹಲಸು ಮುಂಚೆಯಿಂದ ಏನಿತ್ತು, ಇದು ಸ್ವಲ್ಪ ಟೇಸ್ಟಿ ಇರೋದ್ರಿಂದ ಬರೀ ಅದು ಹಣ್ಣನ್ನ ತೆಗೆದು ತಿನ್ನೋದೊಂದು ಅಷ್ಟೇ ಗೊತ್ತಿತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಇದು ಸ್ವಲ್ಪ ವ್ಯಾಲ್ಯೂ ಅಡಿಷನ್ ಗೆ ಇದು ಸೇರಿದೆ. ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಅಂತೀವಿ ನಾವು.
ಇಲ್ಲೇ
ಸೊ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಅಲ್ಲಿ ಅವರು ಅದನ್ನ ಏನ್ ಮಾಡ್ತಾರೆ ಅಂತಂದ್ರೆ, ಬೇರೆ ಬೇರೆ ತರ ಈ ಜಸ್ಟ್ ಹಲಸು ಹಸಿ ಹಣ್ಣು ತಿಂದಿರಾನೆ ಅದನ್ನ ಡ್ರೈ ಮಾಡಿಬಿಟ್ಟು ಬೇರೆ ಬೇರೆ ಪ್ರಾಡಕ್ಟ್ಸ್ ಮಾಡ್ತಾರೆ. ಹಲಸು ಚಿಪ್ಸ್ ಇದೆ, ಮತ್ತೆ ಜಾಮ್ ಮಾಡ್ತಾರೆ, ಆಮೇಲೆ ಹಲ್ವಾ ಇದೆ, ಮಿಕ್ಸ್ಚರ್ ಮಾಡ್ತಾರೆ, ಸ್ವೀಟ್ ಮತ್ತೆ ಖಾರ ಎರಡೂನು ಅದನ್ನ ಡ್ರೈ ಮಾಡಿಬಿಟ್ಟು ಆಮೇಲೆ ಅದು ಈ ಥರ ಪ್ರಾಡಕ್ಟ್ಸ್ ಎಲ್ಲ ಮಾಡಿ ಆಮೇಲೆ ಅದನ್ನ ಅವ್ರದ್ದು ಏನಾದರೂ ಒಂದು ಸಂಘದ್ದು ಅಥವಾ ಇಂಡಿವಿಜುವಲ್ ಆಗಿ ಏನಾದರೂ ಮಾರೋದಾಯ್ತು ಅಂದ್ರೆ ಅವ್ರದ್ದು ಲೇಬ್ಲಿಂಗ್ ಇರುತ್ತೆ, ಅವ್ರದ್ದು ಬ್ರ್ಯಾಂಡಿಂಗ್ ಏನಾದರೂ ಮಾಡ್ಕೊಂಡಿತ್ತು ಅಂತಂದ್ರೆ ಅವ್ರದ್ದು ಸಂಘದ ಹೆಸರೆಲ್ಲಾನು ಹಾಕ್ಬಿಟ್ಟು ಮಾರ್ತಾರೆ.
ನೀವು ಯಾವಾಗೆಲ್ಲ ತಿಂದಿದ್ದೀರಾ ಮೇಡಮ್?
ನಾನು ಚಿಕ್ಕ ವಯಸ್ಸಿಂದನೂ ನಾನು ಹಲಸಿನ ಇಲ್ಲಿ ಎಸ್ಪೆಷಲಿ ಇಲ್ಲಿಂದಾನೇ ನಮಗೆ ಸಪ್ಲೈ ಆಗ್ತಾ ಇದ್ದಿದ್ದು. ಇಲ್ಲಿ ಒಬ್ರು ನರಸಿಂಹಯ್ಯ ಅಂತ ಒಬ್ರು ಇದ್ರು, ಅವರು ಫೇಮಸ್ ಇಲ್ಲಿ ಕಾಚಳ್ಳಿಯಲ್ಲಿ. ಅವರು ಆ್ಯಕ್ಚುಲಿ ಬೇರೆ ಬೇರೆ ಕಡೆಗೆಲ್ಲಾನು ಹಲಸನ್ನ ಇಂಟ್ರೊಡ್ಯೂಸ್ ಮಾಡಿದ್ದೇ ಅವರು. ಈ ಥರ ಇಷ್ಟು ಸ್ವೀಟಾಗಿ ಇರೋಂಥ ಹಲಸನ್ನ ಬೇರೆ ಬೇರೆ ಜಾಗಗಳಲ್ಲಿ ಅವರು ತಂದು ಕೊಡ್ತಾ ಇದ್ದಿದ್ದೆಲ್ಲ ಅವರೇ ಮೇನ್. ಈಗ ಅವರಿಲ್ಲ, ಬಟ್ ನಾನು ನಮ್ಮ ಚಿಕ್ಕ ವಯಸ್ಸಲ್ಲಿ ನಮ್ಮ ತಾತ ಅವ್ರ ಮನೆಗೆ ಅವರು ತಂದು ಕೊಡ್ತಾ ಇದ್ರು ಪ್ರತಿ ವರ್ಷ ಇದೇ ಸೀಸನಲ್ಲಿ. ದೊಡ್ಡಬಳ್ಳಾಪುರ ನಮ್ಮದು, ಸೊ ಅಲ್ಲಿ ಅವರು ತಂದು ಕೊಡ್ತಾ ಇದ್ರು. ಹಾಗಾಗಿ ನನಗೆ ಹಲಸಣ್ಣು, ತೂಬಗೆರೆ ಹಲಸು ಏನು ತುಂಬ ಈಗಿನ ವಿಷಯ ಅಲ್ಲ, ನನಗೆ ನಾನು ಚಿಕ್ಕ ವಯಸ್ಸಿಂದನೂ ಇದನ್ನ ತಗೊಂಡು ಬೆಳೆದಿರೋದು. ಸೊ ಹಾಗಾಗಿ ನನಗೆ ಮುಂಚೆಯಿಂದನೂ ಗೊತ್ತಿದೆ.
ನಿಮ್ಮ.